ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಸರಕಾರಿ ಆಸ್ಪತ್ರೆಯಲ್ಲಿ ನಡೆಯುವ ರಾಜಕೀಯ ಹಸ್ತಕ್ಷೇಪದ ವಿರುದ್ಧ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ ಸಚಿವ ಮಂಕಾಳು ವೈದ್ಯ, ಗಾಢ ನಿದ್ದೆಯಲ್ಲಿದ್ದ ಸರ್ವೆ ಇಲಾಖೆಯ ಅಧಿಕಾರಿಯನ್ನು ತರಾಟೆಗೆ ತೆಗೆದುಕೊಂಡ ಸಚಿವರು. ಉತ್ತರ ಕನ್ನಡ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯರ ಅಧ್ಯಕ್ಷತೆಯಲ್ಲಿ ಭಟ್ಕಳದ ತಾಲೂಕಾ ಪಂಚಾಯತ್ ಸಭಾಭವನದಲ್ಲಿ ಮಂಗಳವಾರ ತ್ರೈಮಾಸಿಕ ಕರ್ನಾಟಕ ಅಭಿವೃದ್ಧಿ ಕಾರ್ಯಕ್ರಮ ಪರಿಶೀಲನಾ ಸಭೆಯನ್ನು ನಡೆಸಲಾಯಿತು. ತಾಲೂಕಾ ಪಂಚಾಯತ್ ಸಭಾಭವನದಲ್ಲಿ ನಡೆದ ಈ ಸಭೆಯಲ್ಲಿ ವಿವಿಧ ಇಲಾಖೆಗಳ ಪ್ರಗತಿ ಪರಿಶೀಲನೆ ಮತ್ತು ಸ್ಥಳೀಯ ಸಮಸ್ಯೆಗಳ ಕುರಿತು ಚರ್ಚೆ ನಡೆಸಲಾಯಿತು. ಸಭೆಯಲ್ಲಿ ಮಾತನಾಡಿದ ಸಚಿವ ಮಂಕಾಳು ವೈದ್ಯರು, ಸರಕಾರಿ ಆಸ್ಪತ್ರೆಗಳಲ್ಲಿ ರಾಜಕೀಯ ಹಸ್ತಕ್ಷೇಪದ ವಿರುದ್ಧ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. ಒಂದು ವೇಳೆ ಇಂತಹ ನಡವಳಿಕೆ ಮುಂದುವರಿದಲ್ಲಿ ಅಂಥ ಅಧಿಕಾರಿಗಳನ್ನು ಜಿಲ್ಲೆಯಿಂದಲೇ ವರ್ಗಾಯಿಸುತ್ತೇನೆ, ನಮಗೆ ಅಂತಹ ಅಧಿಕಾರಿಗಳ ಅಗತ್ಯವಿಲ್ಲ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ತಮ್ಮ ಮಾತನ್ನು ಮುಂದುವರಿಸುತ್ತಾ, ರೋಗಿಗಳಿಗೆ ಅಗತ್ಯ ಚಿಕಿತ್ಸೆ ಮತ್ತು ಔಷಧಗಳು ವ್ಯತ್ಯಯವಿಲ್ಲದೆ ದೊರೆಯುವಂತೆ ಕ್ರಮ ಕೈಗೊಳ್ಳಬೇಕು ಎಂದು ಸೂಚನೆ ನೀಡಿದರು.
ಪರ್ಮಿಷನ್ ತಗೊಂಡೇ ಹೋಗಿದ್ದಾರೆ, ರಜೆ ಮೇಲಿದ್ದಾರೆ.
ಸರ್.
ನೀವು ಹೋಗಿ ಮೆಸೇಜ್ ಮುಟ್ಟಿಸಿ, ನಿಮ್ಮ ಹಾಸ್ಪಿಟ್ಲಲ್ಲಿ ರಾಜಕಾರಣ ನಿಮ್ಮ ಹಾಸ್ಪಿಟ್ಲ್ ಒಳಗಡೆ ಇದ್ದವ್ರು ಮಾಡಿದ್ರು ಒಬ್ಬರಿಗೂ ಇಡೋದಿಲ್ಲ, ಬಂದ್ ಮಾಡ್ಬೇಕಂತೇಳಿ. ರಾಜಕಾರಣ ಮಾಡೋದಿದ್ರೆ ನನ್ನ ಜೊತೆ ಬರೋಕೆ ಹೇಳಿ, ನಂಗೆ ಅವಶ್ಯಕತೆ ಅದು. ಜನರು ರಾಜಕಾರಣ ಮಾಡುವಂಥದ್ದು ಅಲ್ಲಿ ಮಾಡೋದು ಬೇಡ. ಅಲ್ಲಿ ಸ್ಯಾಲ್ರಿ ತಗೊಳ್ಳಿ, ನಿಮ್ಮ ಡ್ಯೂಟಿ ಮಾಡ್ಕೊಂಡು ಹೋಗಿ ಅಷ್ಟೇ.
ಸರ್, ನಮ್ಮದು ಇಲಾಖೆಯಲ್ಲಿ ಮೇಯ್ನಾಗಿ ಕಡಿಮೆ ಬೀಳ್ತಾ ಇರೋದು ಲಸಿಕಾಕರಣದಲ್ಲಿ ಸ್ವಲ್ಪ ಹಿಂದೆ ಇದ್ದೀವಿ ಸರ್. ಇದು ಅಂದರೆ ನಮ್ಮದ್ರಲ್ಲಿ ಸ್ವಲ್ಪ ರೆಸಿಸ್ಟೆನ್ಸ್ ಇದೆ, ಬಟ್ ಸ್ಟಿಲ್ ಎಲ್ಲ.
ಇನ್ನು ಸರ್ವೆ ಇಲಾಖೆಯಲ್ಲಿ ಕೆಲಸ ಕಾರ್ಯಗಳು ವಿಳಂಬವಾಗುತ್ತಿರುವ ಕುರಿತು ಅವರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದು, ನಗರ ಪ್ರದೇಶದಲ್ಲಿ ಡ್ರೋನ್ ಮೂಲಕ ಸರ್ವೆಯನ್ನು 2 ತಿಂಗಳೊಳಗಾಗಿ ಪೂರ್ಣಗೊಳಿಸಲು ತಾಕೀತು ಮಾಡಿದರು.
ಅಲ್ಲಲ್ಲಿ ಸಮಸ್ಯೆ ಇರೋದು ಇಲ್ಲಿ, ನೀವು ಅಲ್ಲಿಗೆ ಯಾಕೆ ಹೋಗ್ತೀರಿ?
ಅಲ್ಲ, ಅಲ್ಲಿಂದ ಬರಲ್ಲ ಸರ್. ಸೆಂಟ್ರಲ್ ಸರ್ವೆ ಆಫ್ ಇಂಡಿಯಾದಿಂದ ಮಾಡಿ ಹೋಗಿದ್ದಾರೆ.
ಹೋಗಿದಾರಲ್ಲ, ಏನಾಯ್ತು? ಏನಾಯ್ತು?
ಅವರು ಇದು ಕಳಿಸಿಲ್ಲ ಸರ್, ರಿಪೋರ್ಟ್ ಕಳಿಸಿಲ್ಲ.
ಯಾರಿಗೆ ಮಾತಾಡ್ಬೇಕು ನಾನು? ನೀವು ಸರಿ ಮಾಡ್ತೀರೋ ನಾ ಯಾರಿಗೆ ಮಾತಾಡ್ಬೇಕು?
ನಾವು ಮಾಡ್ತೀವಿ ಸರ್, ಸರಿ ಮಾಡ್ತೀವಿ.
ಸುಮ್ಮನೆ ಏನಾದರೂ ಮಾಡಬೇಡ್ರಿ. 2 ವರ್ಷ ಆಯಿತು ನಾನು ಶುರು ಮಾಡೋಕತ್ತಿ, ಬಂದ ತಕ್ಷಣ ಶುರು ಮಾಡಿದ್ದೇನೆ.
ಮಾಡ್ತೀವಿ. ಇದು
ನಕಾಸೆ ಇಲ್ಲ,
ಈ ಪಂಚಾಯತಿ ಆದ ತಕ್ಷಣ ಆಗುತ್ತೆ ಸರ್.
ಮನೆ ಕಟ್ಕೊಂಡವ್ರೆ, ಅವ್ರ ಜಾಗ ಎಲ್ಲಿದೆ ಅವರಿಗೆ ಗೊತ್ತಿಲ್ಲ.
ಆಡುವಳ್ಳಿ ಈ 4 ಪಂಚಾಯತಿ ಆದ ತಕ್ಷಣ ಆಗುತ್ತೆ ಸರ್. ಆಡುವಳ್ಳಿ, ಯಲವಡಿ ಕವರು ಇನ್ನೊಂದು ತಿಂಗಳಾಗುತ್ತೆ ಸರ್.
ಎಷ್ಟು ದಿನ ಬೇಕು? ಒಂದು ತಿಂಗಳಲ್ಲಿ ಪಕ್ಕ.
ಒಂದು ತಿಂಗಳಾಗುತ್ತೆ, ಆಗುತ್ತೆ.
ಈಗ ಎಷ್ಟು ದಿನ ಬೇಕಾಗ್ತದೆ ಇಲ್ಲಿ?
ಅಲ್ಲಿ ಈ 4 ಪಂಚಾಯತಿ ಮುಗಿಬೇಕು ಸರ್, ಇದು ಮುಗಿದ ನಂತರ.
ಆಯಿತು, 4 ಪಂಚಾಯತಿಗೆ ಒಂದು ತಿಂಗಳ ಬೇಕು.
ಹೌದು ಸರ್.
ಭಟ್ಕಳ ಟೌನಿಗೆ ಎಷ್ಟು ಬೇಕು? ಟೌನು ಮತ್ತು ಪಟ್ಟಣ ಪಂಚಾಯತು, ಹೆಬ್ಬಳೆ
ಅದೊಂದು 2 ತಿಂಗಳು, 2 ತಿಂಗಳು ಮುಗಿಸ್ತೀವಿ.
2 ತಿಂಗಳಲ್ಲಿ ಮುಗಿಸ್ತೀರ? ಸುಮ್ಮನೆ ಮಾತಾಡಬೇಡಿ.
ಇಲ್ಲ ಇಲ್ಲ, ಮುಗಿಸ್ತೀವಿ.
ನೆಕ್ಸ್ಟ್ ಮೀಟಿಂಗಲ್ಲಿ ಈ ಸಬ್ಜೆಕ್ಟ್ ಬರಬೇಕು. ಸುಮ್ಮನೆ ಸರ್ಕಾರಕ್ಕೂ ಲಾಸು, ಅವ್ರು ರಿಜಿಸ್ಟ್ರೇಷನ್ ಮಾಡುವಂಗಿಲ್ಲ, ಏನೂ ಇಲ್ಲ.
ಆಯ್ತು ಆಯ್ತು, ಆಗುತ್ತೆ.
ಮತ್ತು ಒಂದು ತಿಂಗಳೊಳಗಡೆ ಅವರಿಗೆ ಲೆವನಿ ಕೊಡಬೇಕು, ಆಗ್ತದೋ ಇಲ್ಲ? ಯಾರೇ ಬಂದು ಅರ್ಜಿ ಕೊಟ್ಟರು ಒಂದು ತಿಂಗಳೊಳಗೆ ಮುಗಿಬೇಕು. ತಹಸೀಲ್ದಾರ್ ಇದ್ದಾರೆ, ಆಗಲಿಲ್ಲ ಅಂದರೆ ಏನು ಅನ್ನೋದು ಕೇಳು.
ಆಗ್ಬೇಕು ಸರ್. ಅಲ್ಲಿ ಇದು ಕಂಪ್ಲೀಟ್ ಆಗ್ಬೇಕು ಸರ್. ಸರ್ವೆ ಅವರು ಕಂಪ್ಲೀಟ್ ಆಗ್ಬೇಕು. ಸರ್ವೆ ಅವರು ಕಂಪ್ಲೀಟ್ ಆದ ನಂತರ ಆಗುತ್ತೆ.
ಯಾರು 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 ಮಾಡಬೇಕು?
ಇದು ನಮ್ಮವರೇ, ಅಲ್ಲ ನಮ್ಮ ಸರ್ವೆ.
ತಹಸೀಲ್ದಾರ್ ಮಾಡಬೇಕಾ? AC ಅವ್ರು ಮಾಡಬೇಕಾ? ನೀವಲ್ವಾ? ಆ ಇಲಾಖೆಗೆ ನೀವಲ್ವಾ?
ಹೌದು,
ನೀವು ಹೇಳಬೇಕು. ಸರ್ವೆ ಕಂಪ್ಲೀಟ್ ಆದಮೇಲೆ ಲೆವನಿ ಆಗ್ತದಂದ್ರೆ ಯಾರೇ ಸಣ್ಣ ಮಕ್ಕಳಿಗೂ ಗೊತ್ತಿಲ್ಲ.
ಅದಿನ್ನೂ ಆಗಿಲ್ಲ ಸರ್. ಸರ್ವೆ ಇನ್ನೂ ಕಂಪ್ಲೀಟ್ ಆಗಿಲ್ಲ.
ಇದ್ರೆ 500
ಅದೇ 4 ಪಂಚಾಯತಿ ಮುಗಿಬೇಕು ಸರ್, ಮುಗಿದ ತಕ್ಷಣ ಆಗುತ್ತೆ.
ಅಲ್ಲ, ಅದಕ್ಕೆ ಬೇರೆ ಇದಕ್ಕೆ ಬೇರೆ ಜನ ಬಿಡ್ರಿ. ಯಾಕೆ ಸುಮ್ಮನೆ ಜನಕ್ಕೆ ತೊಂದರೆ ಕೊಡ್ತೀರಿ?
ಅಲ್ಲ, 4 ಜನರನ್ನ ಡೆಪ್ಯೂಟ್ ಮಾಡಿದ್ವಿ ಸರ್. 4 ಜನ ಸರ್ವೆ ಡೆಪ್ಯೂಟ್.
ನಿಮಗೆ ಜನ ಬೇಕು, ಹೊನ್ನಾವರದಿಂದ ಬೇಕಾದ್ರೂ ಕೊಡ್ತೀನಿ. ನೀವು ಇಲ್ಲಿದ್ದು ಬಂದ್ ಮಾಡ್ಕೊಂಡು ಅಲ್ಲಿ ಮಾಡಿ ಅಂದಲ್ಲಿ ಯಾರು ಹೇಳಿದ್ದಾರೆ? ಸರ್ಕಾರದ ಆದೇಶ ಇದೆಯಾ ಇದು ಬಂದ್ ಮಾಡಿ ಅಲ್ಲಿ ಮಾಡಿ ಅಂದಲ್ಲಿ?
ಇಲ್ಲ
ಮತ್ತೆ ಹಂಗಂದ್ರೆ ಹೇಗೆ? ಅದು ಏನು ಗೊತ್ತಿಲ್ಲ, ನನ್ನ ಮಾತ್ರ ಅಷ್ಟೇ ಉತ್ತರ ಕೊಡಿ. ಅದು ಆಗಬೇಕು, ಅವಶ್ಯಕತೆ ಇಲ್ಲ ಅದು. ಈಗ ಇವತ್ತು ಅವಶ್ಯಕತೆ ಇರೋದು ಜನಕ್ಕೆ ಲೆವನಿ ಕೊಡಬೇಕು, ಸರ್ವೆ ಮಾಡ್ಕೊಡ್ಬೇಕು, ಅದು ಇರೋದು. ಜನರ ಅವಶ್ಯಕತೆ ಬಿಟ್ಟು ನೀವು ಅಲ್ಲಿಗೆ ಹೋಗ್ತೀರಿ ಅಂದ್ರೆ ನೀವು ಒಂದು ಮೀಟಿಂಗ್ ತಗೊಳ್ರಿ, ಇದು ಇಲ್ಲ ನೀವು ತಗೊಳ್ಳಿ, ಇದು ನೋಡ್ರಿ, ಇದು ವ್ಯವಸ್ಥೆ ನೋಡ್ರಿ.
ಮಾಡ್ತೀವಿ ಸರ್, ಮಾಡ್ತೀವಿ.
ಅದು ಆಗೋಲ್ಲ, ಇದು ಮಾಡೋದಿಲ್ಲ ಅಂತ ಹೇಳಿದ್ರೆ ಅರ್ಥ ಏನು? ನಂಗೆ ರಿಪೋರ್ಟ್ ಮಾಡಿ, ಅದೇನು ಅಂದೇಳಿ ರಿಪೋರ್ಟ್ ಮಾಡಿ, ರಿವ್ಯೂ ಮಾಡಿ ರಿಪೋರ್ಟ್ ಮಾಡಿ.
ಆಯ್ತು ಆಯ್ತು ಆಯ್ತು
ಸುಮ್ಮನೆ ಹುಡುಗಾಟಿಕೆ ಮಾಡ್ತೀರಿ, ಜನದ ಅಲ್ದಾಡ್ತಾ ಇದ್ದಾರೆ. ಅವ್ರು ಹೇಳೋದು ಅದೇ, ಏನು ಸರ್ವೆ ನಕ್ಷೆ ಇಲ್ಲ, ರಿಜಿಸ್ಟ್ರೇಷನ್ ಆಗೋದಿಲ್ಲ. ರಿಜಿಸ್ಟ್ರೇಷನ್ ಆಫೀಸ್ ಸರಿ ಅದೇ, ಇವ್ರು ಕೊಡಬೇಕಲ್ಲ, ಇವ್ರು ಕೊಡದೆ ಆಗೋದಿಲ್ಲ. ಸುಮ್ಮನೆ ಚಲೋದಲ್ಲ ಇದು, ಮುಗಿಸಿ ಇದು.
ಆಯ್ತು.
ಇನ್ನು ಪಶುಪಾಲನಾ ಇಲಾಖೆ ತನ್ನ ಇಲಾಖೆಯ ವರದಿಯನ್ನು ಮಂಡಿಸುವ ಸಂದರ್ಭದಲ್ಲಿ ಬೆಂಗ್ರೆಯಲ್ಲಿ ಕಾಂಪೌಂಡ್ ಹಾಗೂ ಕೋಣೆ ನಿರ್ಮಾಣದ ಪ್ರಸ್ತಾವನೆ ನೀಡಿದ್ದು, ಭಟ್ಕಳದಲ್ಲಿ ಹೊಸ ಕಚೇರಿ ನಿರ್ಮಾಣಕ್ಕಾಗಿ 50 ಲಕ್ಷ ರು ಅನುದಾನ ಮಂಜೂರಾಗಿದೆ ಎಂದು ಸಚಿವರಿಗೆ ತಿಳಿಸಿದರು. ತಾಲೂಕಿನಲ್ಲಿ 2 ಗೋಶಾಲೆಗಳಿಗಾಗಿ ಸರ್ಕಾರದಿಂದ ಬೆಂಬಲ ಬೆಲೆ ಒದಗಿಸಲಾಗಿದೆ ಮತ್ತು ಪಶು ನಷ್ಟಕ್ಕೆ ಪರಿಹಾರವಾಗಿ 60ಕ್ಕೂ ಹೆಚ್ಚು ಕುಟುಂಬಗಳು ಲಾಭ ಪಡೆದಿದೆ ಎಂದು ತಿಳಿಸಿದರು.
ಇನ್ನು ಶಿಕ್ಷಣ ಇಲಾಖೆ ತನ್ನ ವರದಿಯನ್ನು ಮಂಡಿಸುವ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಉತ್ತಮ ಪ್ರಗತಿ ಕಂಡು ಬಂದಿದ್ದು, 2017 ವಿದ್ಯಾರ್ಥಿಗಳಲ್ಲಿ 88% ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. ಈ ಯಶಸ್ಸಿಗೆ ಪೂರ್ವದ ಕೆಡಿಪಿ ಶಿಫಾರಸುಗಳಂತೆ ಇಲಾಖೆಯ ಶ್ರಮ ಕಾರಣ ಎಂದ ಅವರು, ಉತ್ತಮ ಪ್ರದರ್ಶನ ನೀಡಿದ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರಿಗೆ ಗೌರವಿಸುವತ್ತ ಗಮನ ಹರಿಸಬೇಕು.
ನಾನು ತೀರ್ಮಾನ ಮಾಡೋದಿಲ್ಲ.
ಬಾಡಿಗೆ ಕಟ್ಟಡಗಳಲ್ಲಿ ನಡೆಯುತ್ತಿರುವ ಶಾಲೆಗಳನ್ನು ಶಾಶ್ವತ ಕಟ್ಟಡಗಳಿಗೆ ಸ್ಥಳಾಂತರ ಮಾಡುವ ಅಗತ್ಯವಿದೆ ಎಂದು ಸಚಿವರು ಹೇಳಿದರು.
ಇದು 6 ಶಿಥಿಲಾವಸ್ಥೆ ಬಿಲ್ಡಿಂಗ್ ಇದೆ ಸರ್.
ಗ್ರಾಮೀಣ ಪ್ರದೇಶಗಳಲ್ಲಿ ವಿಶೇಷವಾಗಿ ವಾರಾಂತ್ಯ ಮತ್ತು ರಜಾ ದಿನಗಳಲ್ಲಿ ಸರಿಯಾದ ಬಸ್ ಸೇವೆ ಇಲ್ಲದಿರುವ ಕುರಿತು ಅವರು ಕೆಎಸ್ಆರ್ಟಿಸಿ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ಭಟ್ಕಳ ಮತ್ತು ಹೊನ್ನಾವರದಿಂದ ಸಂಜೆ ಬಸ್ಗಳನ್ನು ಸೇರಿಸುವಂತೆ ಸೂಚಿಸಿದರು. ಜಾಲಿಯಲ್ಲಿ ಐಟಿಐ ಮತ್ತು ಪದವಿ ಕಾಲೇಜು ವಿದ್ಯಾರ್ಥಿಗಳಿಗೆ ಸಾರಿಗೆ ವ್ಯವಸ್ಥೆ ಕಲ್ಪಿಸುವಂತೆ ಸಚಿವರು ಕೆಎಸ್ಆರ್ಟಿಸಿ ಅಧಿಕಾರಿಗೆ ತಾಕೀತು ಮಾಡಿದರು.
ನಾನು ಹುಟ್ಟೋಕ್ಕಿಂತ ಪೂರ್ವದಲ್ಲಿ, ಈಗಲ್ಲ, ಅರ್ಥ ಆಯ್ತಾ? ಅದು ಇಲ್ಲ, ಅದು ಬಂದ್ ಮಾಡಿದ್ದಾರೆ. ಅಂದ್ರೆ ಸುಮ್ಮನೆ ಹೋಗಿ ಸುಮ್ಮನೆ ಬರ್ತಾರೆ ರಾತ್ರಿಗೆ, ಮತ್ತೆ ಬೆಳಿಗ್ಗೆ ಬರ್ತಾರೆ. ಇನ್ನೊಂದು ಹೊನ್ನಾವರದಿಂದ ಭಟ್ಕಳ, ಭಟ್ಕಳದಿಂದ ಹೊನ್ನಾವರ 15 ನಿಮಿಷಕ್ಕೆ ಒಂದು ಬಸ್ಸು ಜನಸ್ನೇಹಿ ಅದರಲ್ಲಿ ಬಿಟ್ಟಿದ್ದೆ, ಅದು ಹೋಯ್ತು. ಈಗ ಮತ್ತೆ ಬೇಕಾದ್ರೆ ಬಿಡಿ. ನಮಗೆ 8 ಗಂಟೆಗೆ ಲಾಸ್ಟ್, 7 ಗಂಟೆ ನಂತರ ಪಾಪ ಎಲ್ಲೋ ಕೂಲಿ ಕೆಲಸ ಮಾಡಿದವರು. ಬಟ್ ಹೊನ್ನಾವರ ಭಟ್ಕಳ ಬೇಕು, ಮತ್ತೆ ಬೇರೆ ಹಳ್ಳಿಗೂ ಬೇಕು ವ್ಯವಸ್ಥೆ ಅದೇ. ಇವ್ರು ಏನ್ ಮಾಡ್ತಾರೆ ಅಂದ್ರೆ ಶಾಲೆ ರಜೆ ಇದ್ದ ದಿನ ಬಿಡೋದೇ ಇಲ್ಲ, ಸಂಡೇ ಬಿಡೋದೇ ಇಲ್ಲ. ಹೀಗೆ ಮಾಡಿದ್ರೆ ಏನ್ ಮಾಡೋದು? ಜನರಿಗೋಸ್ಕರ ಇಡೋದು ಅಥವಾ ನಿಮ್ಮ ಇಲಾಖೆಗೋಸ್ಕರ ನಾವು bus depot, bus stand, bus ಅದಕ್ಕೆ ಒಂದು ಮ್ಯಾನೇಜರು ಇಡಬೇಕು. ಅದಕ್ಕಾಗಿ ಅವ್ರದ್ದೇ ಮೊಬೈಲಿಂದ ಮಾತಾಡ್ತಾ ಇದ್ದೀನಿ, ಅವ್ರ ಹತ್ರ ಕೊಡ್ತೀನಿ. ನಮ್ಗೆ ಈಗ ಸಾಲ್ವ್ ಆಗ್ಬೇಕು, ಸಾಲ್ವ್ ಮಾಡಿ ಹೇಳಿ.
ಮತ್ತೆ ಕೊಳಚೆ ನೀರು ಓಪನ್ ಆಗಿ ಹರಿತಾ ಇದೆ, ಅಲ್ಲಿ ಕೂಡಲೇ.
ಹೆಸ್ಕಾಂ ಇಲಾಖೆಯ ಅಧಿಕಾರಿಗಳು ತಮ್ಮ ವರದಿಯನ್ನು ಮಂಡಿಸುವ ಸಂದರ್ಭದಲ್ಲಿ ಸಿರ್ಸಿ ಗ್ರಿಡ್ನಿಂದ ವಿದ್ಯುತ್ ಪೂರೈಕೆ ಕಡಿಮೆಯಾಗಿದೆ ಎಂದು ತಿಳಿಸಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಸಚಿವರು, ಬೈಂದೂರು ಮೂಲಕ ವಿದ್ಯುತ್ ಪೂರೈಕೆಯ ಆಲ್ಟರ್ನೇಟಿವ್ ಕುರಿತು ಕೆಪಿಟಿಸಿಎಲ್ ಅಧಿಕಾರಿಗಳೊಂದಿಗೆ ಸಭೆ ನಡೆಸುವಂತೆ ತಿಳಿಸಿದರು. ತೋಟಗಾರಿಕಾ ಇಲಾಖೆ ತನ್ನ ವರದಿಯನ್ನು ಮಂಡಿಸುವ ಸಂದರ್ಭದಲ್ಲಿ ರಿಯಾಯಿತಿ ದರದಲ್ಲಿ ಸಸಿಗಳ ವಿತರಣೆ ಹಾಗೂ ವನ್ಯಜೀವಿ ಹಲ್ಲೆಗಳಿಗೆ ಪರಿಹಾರ ನೀಡಲಾಗುತ್ತದೆ ಎಂದು ಮಾಹಿತಿಯನ್ನು ನೀಡಿದರು.
ಸಭೆಯಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿ ಮಾತನಾಡಿ, ಹೆಚ್ಚಿನ ವಿದ್ಯಾರ್ಥಿಗಳನ್ನು ವಸತಿ ನಿಲಯಗಳಲ್ಲಿ ಪ್ರವೇಶ ನೀಡುವಂತೆ ಹಾಗೂ ಹೊಸ ಮಹಿಳಾ ವಸತಿ ನಿಲಯವನ್ನು ತೆರೆಯಲಾಗಿದೆ. ಹಾಗೆ ಗೃಹಲಕ್ಷ್ಮಿ ಯೋಜನೆಯಡಿ 3 ತಿಂಗಳವರೆಗೆ ಪಾವತಿ ಬಿಡುಗಡೆ ಮಾಡಲಾಗಿದೆ ಎಂದು ಸಚಿವರಿಗೆ ವರದಿ ಒಪ್ಪಿಸಿದರು. ಇನ್ನು ನಗರಾಭಿವೃದ್ಧಿ ಕಾಮಗಾರಿಗಳ ಮರುಟೆಂಡರ್ ಪ್ರಕ್ರಿಯೆಯನ್ನು ಒಂದು ವಾರದೊಳಗೆ ಪ್ರಾರಂಭಿಸುವಂತೆ ಸಚಿವರು ಅಧಿಕಾರಿಗಳಿಗೆ ಸೂಚಿಸಿದರು. ಶಾಲಾ ಕಾಲೇಜುಗಳಲ್ಲಿ ಮದ್ಯ ವ್ಯಸನದ ವಿರುದ್ಧ ಜಾಗೃತಿ ಅಭಿಯಾನ ನಡೆಸಲು ಅಬಕಾರಿ ಮತ್ತು ಪೊಲೀಸ್ ಇಲಾಖೆಗಳು ಸಹಕಾರ ನೀಡಿ ಜಂಟಿಯಾಗಿ ಕಾರ್ಯಕ್ರಮ ನಡೆಸಬೇಕೆಂದು ಹೇಳಿದರು. ಕುಂದಾಪುರ ಅವಲಂಬನೆಯನ್ನು ತಪ್ಪಿಸಲು ಭಟ್ಕಳದಲ್ಲಿ ನಿಕೋಟಿನ್ ಪರೀಕ್ಷಾ ಕೇಂದ್ರ ಸ್ಥಾಪನೆ ಅಗತ್ಯವಿದೆ ಎಂಬ ಬಗ್ಗೆ ಅಬಕಾರಿ ಇಲಾಖೆ ಅಧಿಕಾರಿ ಮನವಿ ಮಾಡಿದರು. ಇದಕ್ಕೆ ಸಚಿವರು ಸಕಾರಾತ್ಮಕವಾಗಿ ಸ್ಪಂದಿಸಿ ಮುಂದಿನ ಕ್ರಮ ಕೈಗೊಳ್ಳುವುದಾಗಿ ಭರವಸೆಯನ್ನು ನೀಡಿದರು. ಕೆಡಿಪಿ ಸಭೆಯಲ್ಲಿ 2023-24ನೇ ಸಾಲಿನ ಎಸ್ಎಸ್ಎಲ್ಸಿ ಟಾಪರ್ಗಳಿಗೆ ಲ್ಯಾಪ್ಟಾಪ್ ವಿತರಿಸಲಾಯಿತು.
ಮಕ್ಕಳ ಸಾಧನೆ, ನಮ್ಮ ಶಿಕ್ಷಕರ ಸಾಧನೆ. ನಾಯಕ್, KPS Ternamakki, KPS Ternamakki. ಹಾಗಾಗಿ ಶಿಕ್ಷಣದಿಂದ ಯಾರೂ ಕೂಡ ವಂಚಿತರಾಗಬಾರದು. ಆ ಹಿನ್ನೆಲೆಯಲ್ಲಿ ಇವತ್ತು ಅವರ ಅಮೃತ ಹಸ್ತದಿಂದ ಈ ಒಂದು ಮಕ್ಕಳಿಗೆ ಲ್ಯಾಪ್ಟಾಪ್ ಅನ್ನ ಪಡೀತಾ ಇರೋದು ಆ ಮಕ್ಕಳ ಸುದೈವ, ನಮ್ಮ ಸುದೈವ ಅಂತೇಳಿ ನಾವು ತಿಳ್ಕೊಂಡಿದ್ದೇವೆ. ದಯವಿಟ್ಟು ಜೋರಾದ ಚಪ್ಪಾಳೆಯನ್ನು ತಾವೆಲ್ಲರೂ ನೀಡಿ ಅಂತೇಳಿ ವಿನಂತಿಸ್ತಿದ್ದೇವೆ. ಈ ಅಮೃತ ಘಳಿಗೆಯನ್ನ ನಾವೆಲ್ಲರೂ ಕೂಡ ನೆನಪಲ್ಲಿ ಇಟ್ಕೊಳ್ಳೋಣ.
ಸಭೆಯಲ್ಲಿ ಭಟ್ಕಳ ಉಪವಿಭಾಗಾಧಿಕಾರಿ ಕಾವ್ಯರಾಣಿ, ತಹಶೀಲ್ದಾರ್ ನಾಗೇಂದ್ರ ಕೋಳಶೆಟ್ಟಿ, ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷ ಅಲ್ತಾಫ್ ಕರೂರಿ, ಗ್ಯಾರಂಟಿ ಸಮಿತಿಯ ಅಧ್ಯಕ್ಷ ರಾಜು ನಾಯ್ಕ್ ಕೊಪ್ಪ ಹಾಗೂ ಇತರ ಅಧಿಕಾರಿಗಳು ಉಪಸ್ಥಿತರಿದ್ದರು. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.